ಏನು ನಾವು ತಿರಂಗ ಎತ್ತರನ್ನ ಇಟ್ಕೊಂಡಿದ್ದೀವಿ ಇವತ್ತು ನಮ್ಮ ಮಾಜಿ ಸೈನಿಕರು ವಿವಿಧ ಸಂಘ ಸಂಸ್ಥೆಗಳು ಆಗ ನಮ್ಮ ನಿಕಟಪರ್ವ ಜಿಲ್ಲಾಧ್ಯಕ್ಷರಾದಂಥ ಬಿ ಕೆ ಮಂಜಣ್ಣನವರ ನೇತೃತ್ವದಲ್ಲಿ ಮತ್ತು ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಈರಣ್ಣ ಪಟೇಲ್ ನಗರಾಧ್ಯಕ್ಷರಾದಂಥ ಗಿರಿಧರ್ ಮತ್ತು ನಮ್ಮ ಎಲ್ಲ ಶಾಲಾ ಕಾಲೇಜುಗಳು ಐ ಟಿ ಐ ಕಾಲೇಜ್ ಆಗ್ಬೋದು ಸರ್ಕಾರಿ ಕಾಲೇಜ್ ಆಗಿರ್ಬೋದು ನಮ್ಮ ಮಾಧವ ವಿದ್ಯಾಮಂದಿರ ಆಗಿರ್ಬೋದು ಎಲ್ಲ ವಿವಿಧ ಜಾತಿ ರಹಿತವಾಗಿ ಪಕ್ಷ ರಹಿತವಾಗಿ ಇವತ್ತೇನು ನಾವು ತಿರಂಗಾಯತರನ್ನು ಇಟ್ಕೊಂಡಿದ್ದೀವಿ ಇದು ನಮ್ಮ ಆಪರೇಷನ್ ಸಿಂಧೂರ ಯಶಸ್ವಿ ಆದ ಒಂದು ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ನಾವು ಇಡೀ ಭಾರತ ದೇಶಾದ್ಯಂತ ನಾವು ಹಮ್ಮಿಕೊಂಡಿದ್ದೀವಿ ಈ ಕಾರ್ಯಕ್ರಮಕ್ಕೆ ಇವತ್ತು ಏನು ನಮ್ಮ ಪ್ರಿಂಟ್ ಮೀಡಿಯಾ ಮಾಧ್ಯಮ ಸ್ನೇಹಿತರು ನೀವು ಬಂದಿದ್ದೀರಾ ಈ ಒಂದು ಆಪರೇಷನ್ ಸಿಂಧೂರ ಇಡೀ ಪ್ರಪಂಚಕ್ಕೆ ಪ್ರಚಾರ ಆಗಬೇಕು ಇವತ್ತು ಸರ್ವ ಪಕ್ಷಗಳ ಮೋದಿಜಿಯವರು ನಿಯೋಗವನ್ನು ಒಂದು ಸದ ಸದಸ್ಯರನ್ನು ಮಾಡಿ ಎಲ್ಲ ಪಕ್ಷದ ಸದಸ್ಯರನ್ನು ಮಾಡಿ ಇವತ್ತು ಪಾಕಿಸ್ತಾನ ಪಾಕಿಸ್ತಾನ ಏನು ನಮ್ಮ ಭಾರತೀಯರಿಗೆ ಶಾಂತಿ ನಾಡಿಗೆ ಅವರ ಏನು ದ್ರೋಹವನ್ನು ಇದ್ದಾರೆ ಆ ಒಂದು ದಿನ ಇಡೀ ಪ್ರಪಂಚಕ್ಕೇನೆ ಜಾಗೃತಿ ಮೂಡಿಸಿದ ಮುಖಾಂತರ ಈ ಆಪರೇಷನ್ ಸಿಂಧೂರ ಒಂದು ಪ್ರಚಾರ ಆಗಬೇಕು ಅಂತೇಳಿ ಇವತ್ತು ನಮ್ಮ ನಮ್ಮ ಮೀಡಿಯಾ ಪ್ರಿಂಟ್ ಮೀಡಿಯಾ ಮುಖಾಂತರ ನಮ್ಮ ಮೋದಿಜಿಯವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇದಕ್ಕೆ ಮೋದಿಜಿಯವರ ಜೊತೆಗೆ ನಮ್ಮ ವಿಪಕ್ಷಗಳು ಸರ್ವ ಪಕ್ಷಗಳು ಸೇರಿ ಎಲ್ಲ ಪಕ್ಷಗಳು ಒಂದು ನಿಯೋಗವನ್ನು ಈಗ ಮೊನ್ನೆ ಜಪಾನ್ಗೆ ಹೋಗ್ತಾ ಇದ್ದಾರೆ ಅದಾದಮೇಲೆ ಫ್ರಾನ್ಸು ಇಂಗ್ಲೆಂಡು ರಷ್ಯಾ ಅಮೆರಿಕ ಎಲ್ಲ ದೇಶಕ್ಕೂ ಭೇಟಿ ಕೊಡ್ತಾರೆ ಅಂದರೆ ಪಾಕಿಸ್ತಾನ ಇಡೀ ಪ್ರಪಂಚದಲ್ಲೇ ಭಯೋತ್ಪಾದಕರ ಕೇಂದ್ರ ಸ್ಥಾನ ಇವತ್ತು ಮಾನವನಿಗೆ ಶಾಂತಿ ಬೇಕು ಈಗ ನಾವು ಅಭಿವೃದ್ಧಿ ಮುಖಾಂತರ ಹೋರಾಟ ಮಾಡೋಣ ಬಿಟ್ಟು ಬಾಂಬ್ ಹಾಕೋದು ಭಯೋತ್ಪಾದನೆ ಮಾಡೋದು ನಾವು ಶಾಂತಿ ಇದ್ದವರು ನಿಲ್ಸಿರೋ ಸಹ ಅವರು ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ ಅಂದರೆ ಇಡೀ ಪ್ರಪಂಚನೇ ಸೇರಿ ಪಾಕಿಸ್ತಾನದ ಮೇಲೆ ಹೋರಾಟವನ್ನು ಮಾಡಬೇಕು ಮತ್ತು ಇವತ್ತೇನು ನಮ್ಮ ಸೈನಿಕರ ಬಸಪ್ಪರ ಒಂದು ನೇತೃತ್ವದಲ್ಲಿ ಅವರು ಒಂದು ಮಿಲ್ಟ್ರಿನಲ್ಲಿ ಏರ್ಫೋರ್ಸಲ್ಲಿದ್ದರು ಅವರು ಸುಮಾರು ಒಂದು ನೂರೈವತ್ತು ಜನ ಮಾಜಿ ಶಾಸಕರು ನಮ್ಮ ಇದ್ದಾರೆ ಆದರೆ ಅದು ಪ್ರಚಾರ ಇರಲಿಲ್ಲ ಬಸಪ್ಪರಿಗೆ ನಮ್ಮ ಮಂಜಣ್ಣವರು ಈರಣ್ಯ ಪಟೇಲ ಗಿರಿಧರ ನಾವೆಲ್ಲ ಹೋಗಿ ಮನವಿ ಮಾಡ್ಕೊಂಡಾಗ ಎಲ್ಲ ಪಟ್ಟಿಯನ್ನು ಕೊಡ್ತೀವಿ ಮುಂದಿನ ದಿನದಲ್ಲಿ ಎಲ್ಲ ಶಾಲಾ ಕಾಲೇಜುಗಳಿಗೂ ಹೋಗಿ ನಾವೆಲ್ಲ ಈ ಜಾಗೃತಿ ಅರಿವನ್ನು ಮೂಡಿಸ್ತೀವಿ ಇವತ್ತು ಉತ್ತರ ಕರ್ನಾಟಕ ಬೆಳಗಾಂ ಬಿಜಾಪುರ ನೋಡಿದಾಗ ಮಿಲ್ಟ್ರಿಗೆ ಜಾಸ್ತಿ ಜನ ಸೇರ್ತಾರೆ ಕೊಡಗಲ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಕಡಿಮೆ ಅಂತ ಎಲ್ಲ ಮಾತಾಡಿದ್ದಾರೆ ಅದಕ್ಕೆ ಮುಂದಿನ ದಿನದಲ್ಲಿ ನಮ್ಮ ಪತ್ರಿಕೆಯ ಮುಖಾಂತರ ನಮ್ಮ ಭಾರತ ಸರ್ಕಾರದ ಸೈನಿಕರ ಒಂದು ಸಾಹಸವನ್ನು ಮತ್ತು ಸೈನಿಕ ಸೇರೋ ಒಂದು ಉದ್ದೇಶವನ್ನು ಒಂದು ಪ್ರಚಾರ ಮಾಡಬೇಕಂತೇಳಿ ನಮ್ಮ ಮಂಜಣ್ಣರಲ್ಲಿ ನಮ್ಮ ಬಸಣ್ಣರಲ್ಲಿ ಮತ್ತು ನಮ್ಮ ಮಾತಾಜಿ ಮಾಧವ ಸ್ಕೂಲ್ ಶಿಕ್ಷಕರು ಬಂದಿದ್ದಾರೆ ಈಗ ತಾನೇ ನಮ್ಮ ಮಂಜಣ್ಣರು ಬಂದಿದ್ದಾರೆ ಇವರೆಲ್ಲರ ನೇತೃತ್ವದಲ್ಲಿ ಇದೊಂದು ಒಳ್ಳೆಯ ಪ್ರಚಾರವನ್ನು ಕೊಡಬೇಕು ಯಾಕಂದರೆ ನಮ್ಮ ನಾಗರಿಕರಿಗೆ ಇನ್ನೂ ಇದ್ರ ಬಗ್ಗೆ ಸೈನ್ಯದ ಬಗ್ಗೆ ಅರಿವು ಕಡಿಮೆ ಐತೆ ಅದಕ್ಕೆ ಪ್ರತಿಯೊಬ್ಬ ಮಕ್ಕಳಿಗೂ ಇದು ಸೇರಬೇಕು ನನ್ನ ಜನ್ಮಭೂಮಿ ನನ್ನ ತಾಯಿ ನನ್ನ ಭಾಷೆಯನ್ನೆಲ್ಲ ನಮ್ಮ ಬಗ್ಗೆಲ್ಲ ಗೌರ್ವ ಹೇಳಿ ನಮ್ಮ ಮೀಡಿಯಾದ ಮುಖಾಂತರ ಆಪರೇಷನ್ ಸಿಂಧೂರ ಯಶಸ್ವಿ ಆದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ಮಾಡ್ತಾ ಇದೀವಿ ನಮ್ಮೆಲ್ಲಾ ಪಕ್ಷದ ಕಾರ್ಯಕರ್ತಗಳಿಗೆ ಬಂಧುಗಳಿಗೆ ಎಲ್ಲಾ ಸಂಘ ಸಂಸ್ಥೆಗಳಿಗೆ ಮತ್ತೊಮ್ಮೆ ಮನವಿಯನ್ನು ಮಾಡ್ತಾ ನಮ್ಮ ಮಾತಾಡ್ ಜೈ ಜೈನ್ ಜೈ ಕರ್ನಾಟಕ